ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಎಷ್ಟು ದಿನ ಆಯ್ತಪ್ಪ ನಿಮ್ಮನ್ನು ನೋಡಿ. ನಿಮ್ಮನ್ನು ನೆನೆಸ್ಕೊಂಡಾಗೆಲ್ಲ ಅಮ್ಮನ ಮೋಹನನ್ನು ನಿಮ್ಮನ್ನು ನೋಡಬೇಕು ಅನ್ನಿಸ್ತಿರುತ್ತೆ, ಮನೆಗೆ ಓಡಿ ಬಂದುಬಿಡಬೇಕು ಅನಿಸುತ್ತೆ. ಆದರೆ ನಿಮಗೆ ನನ್ನ ಮೇಲೆ ಕೋಪ ಕಡಿಮೆ ಆಗಿದೆಯೋ ಇಲ್ವೋ ಅನ್ನೋ ಭಯಕ್ಕೆ ಸುಮ್ಮನಾಗ್ಬಿಟ್ಟಿದ್ದೀನಪ್ಪ. ನಿಮ್ಗೊಂದು ವಿಷಯ ಗೊತ್ತಾ ಅಪ್ಪ, ನನ್ನ ಗಂಡ, ನನ್ನ ಗಂಡನ ಮನೆಯವರೆಲ್ಲ ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೋತಿದ್ದಾರೆ, ಮಹಾರಾಣಿ ಥರ ನೋಡ್ಕೋತಿದ್ದಾರೆ ನನ್ನನ್ನು. ನನ್ನ ಮದುವೆ ಆದಮೇಲೆ ನಾನು ಹೇಗೆಲ್ಲ ಇರಬೇಕು ಅಂತ ನೀವು ಅಂದ್ಕೊಂಡಿದ್ರು ಅದಕ್ಕಿಂತ ತುಂಬ ಚೆನ್ನಾಗಿದ್ದೀನಪ್ಪ. ನನ್ನ ಮೇಲೆ ಆಣೆ, ನನ್ನ ಗಂಡ ಎಷ್ಟು ಚೆನ್ನಾಗಿ ನೋಡ್ಕೋತಾನೆ ಅಂತ ಅಪ್ಪ ಅಮ್ಮನ ಹತ್ರ ಹೇಳ್ಕೋಬೇಕು ಅಂತ ತುಂಬ ಆಸೆ ಇಟ್ಕೊಂಡಿದ್ದೆ. ಈಗಷ್ಟೇ ದೇವ್ರ ಹತ್ರ ನನ್ನ ಅಪ್ಪ ಅಮ್ಮನ ತೋರಿಸು ಅಂತ ಬೇಡ್ಕೋತಿದ್ದೆ. ಅಷ್ಟು ಬೇಗ ದೇವರು ನನ್ನ ಅರ್ಧ ಆಸೆನ ನೆರವೇರಿಸ್ಬಿಟ್ಟ ನೋಡಿ. ಅಪ್ಪ, ನನಗೆ ಗೊತ್ತು ನಿಮಗೆ ನನ್ನ ಮೇಲೆ ಕೋಪ ಇದೆ, ಯಾವತ್ತೂ ನನಗೆ ಮುಖ ತೋರಿಸ್ಬೇಡ ಅಂತ ನೀವು ಹೇಳಿರ್ಬೋದು. ಆದರೆ ದಯವಿಟ್ಟು ಸುಮ್ಮನೆ ಇರಬೇಡಿ ಅಪ್ಪ, ಏನಾದರೂ ಮಾತಾಡಿ ಅಪ್ಪ. ಅಮ್ಮನ ಗಟ್ಟಿಯಾಗಿ ತಬ್ಕೋಬೇಕು ಅನ್ನಿಸ್ತಿದೆ, ನಿಮ್ಮ ತೋಳಲ್ಲಿ ಮತ್ತೆ ಪುಟ್ಟ ಕಂದ ಆಗಿರಬೇಕು ಅನ್ನಿಸ್ತಿದೆ ಅಪ್ಪ, ದಯವಿಟ್ಟು ಇದಕ್ಕೆ ಅವಕಾಶ ಮಾಡಿಕೊಡಿ ಅಪ್ಪ ಅಂತ ಅಳ್ತಾಳೆ ಮೀನಾ. ಆಗ ಮೀನಾ, ಅಪ್ಪ ಯಾರು ನೀವು ಅಂತಾರೆ. ಅಪ್ಪ ಅಂತಾಳೆ ಮೀನಾ. ನಿಮ್ಮನ್ನೇ ಕೇಳ್ತಿರೋದು, ನೀವು ಯಾರು ಅಂತ ಗೊತ್ತಾಗಲಿಲ್ಲ, ನೀವು ಬೇರೆ ಯಾರನ್ನ ನಾನು ಅಂದ್ಕೊಂಡು ಮಾತಾಡ್ತಿದ್ದೀರಾ ಅನಿಸುತ್ತೆ. ಬಹುಶಃ ನಿಮ್ಮ ತಂದೆ ನನ್ನ ಹಾಗೆ ಇದ್ದರು ಅಂತ ಕಾಣಿಸುತ್ತೆ. ನಾನು ನಿಮ್ಮ ತಂದೆ ಅಲ್ಲ, ನನಗೂ ಒಬ್ಬಳು ಮಗಳಿದ್ಲು ನಿಮ್ಮ ಹಾಗೆ ಮೀನಾ ಅಂತ. ಕೆಲವು ದಿನಗಳ ಹಿಂದೆ ಅವಳು ನಮ್ಮನ್ನು ಬಿಟ್ಟೋದ್ಲು, ನಮ್ಮ ಪಾಲಿಗೆ ಸತ್ತೇ ಹೋದ್ಲು ಅಂತಾರೆ ಅಪ್ಪ. ಅಪ್ಪ ಪ್ಲೀಸ್ ಅಪ್ಪ, ಹೀಗೆಲ್ಲ ಮಾತಾಡಬೇಡಿ ಅಪ್ಪ ಅಂತಾಳೆ ಮೀನಾ. ಏಯ್ ಮುಚ್ಚೆ ಬಾಯಿ, ಇನ್ನೊಂದು ಸಲ ನಿನ್ನ ಹೊಲಸು ಬಾಯಿಂದ ಅಪ್ಪ ಅಂತ ಕರಿಬೇಡ ನನ್ನನ್ನು. ಅಪ್ಪ ಅಮ್ಮನ ಜೀವಂತ ಶವ ಮಾಡಿಬಂದು ಈಗ ನಾನು ಮತ್ತೆ ಸಿಕ್ಕಾಗ ಅಪ್ಪ ಅಂತ ಮಾತಾಡ್ಸೋಕ್ಕೆ ಹೇಗೆ ಮನಸ್ಸು ಬರುತ್ತೆ ನಿನಗೆ? ಛೀ, ಇವತ್ತು ನೀನು ಹೇಳಿದ ಹಾಗೆ ನಿನ್ನ ಗಂಡನ ಮನೇಲಿ ನೀನು ಚೆನ್ನಾಗೇ ಇರ್ಬೋದು ಕಣೆ, ಆದರೆ ಹೆತ್ತು ಕರುಳಿನ ಶಾಪ ನಿನಗೆ ತಡೆದೇ ಬಿಡೋದಿಲ್ಲ. ನಿನಗೆ ಕೈ ಮುಗ್ದು ಕೇಳ್ಕೊತೀನಿ, ಒಂದು ಮನವಿ ಇದೆ. ನಿನ್ನ ವಿಚಾರ ಗೊತ್ತಿಲ್ಲದೆ ಇರೋ ಕೆಲವು ಸ್ನೇಹಿತರು ನನ್ನ ಹತ್ರ ಬಂದು ನನ್ನ ಮಗಳ ಬಗ್ಗೆ ವಿಚಾರಿಸ್ತಾರೆ. ಆಗ ನಾವು ನಮ್ಮ ಮಗಳು ನಮ್ಮ ಪಾಲಿಗೆ ಸತ್ತೋಗಿದ್ದಾಳೆ ಅಂತಲೇ ಹೇಳ್ಕೊಂಡು ಬರ್ತಿದ್ದೀವಿ ಕಣೆ. ನೀನು ಅಷ್ಟೇ ನಿನ್ನ ಅಪ್ಪನ ಬಗ್ಗೆ ವಿಚಾರಿಸಿದರೆ ಅವ್ರು ನನ್ನ ಪಾಲಿಗೆ ಸತ್ತೋಗಿದ್ದಾರೆ ಅಂತಲೇ ಹೇಳಬೇಕು. ನಿನ್ನ ಮುಂದೆ ರಸ್ತೆಯಲ್ಲಿ ಓಡಾಡುವಾಗ ನಾನು ನಿನ್ನ ಕಣ್ಣಿಗೆ ಬಿದ್ದರೆ ದಯವಿಟ್ಟು ಮಾತಾಡಿಸ್ಬೇಡ್ವೆ. ಇಷ್ಟು ವರ್ಷಗಳಿಂದ ನಾನು ಸಂಪಾದನೆ ಮಾಡ್ಕೊಂಡು ಬಂದಿದ್ದ ಮಾನ ಮರ್ಯಾದೆ ಎಲ್ಲ ನಿನ್ನ ಮದುವೆಯಿಂದ ಕೊಚ್ಕೊಂಡು ಹೋಯಿತು, ಅಲ್ಪ ಸ್ವಲ್ಪ ಉಳ್ಕೊಂಡಿದೆ, ಅದನ್ನು ಕೊಚ್ಚಿ ಹೋಗೋ ಹಾಗೆ ಮಾಡಬೇಡ್ವೆ ಅಂತ ಅಳ್ತಾ ಹೋಗ್ತಾರೆ ಅಪ್ಪ. ಮೀನನು ಅಳ್ತಾಳೆ, ಅಮೂಲ್ಯ ಸಮಾಧಾನ ಮಾಡ್ತಾಳೆ. ಈಚೆ ಕೇಶವ ಮೀನಾಗೆ ಕಾಲ್ ಮಾಡಿ, ಮೇಡಮ್ ಹೇಗಿದ್ದೀರಾ ಅಂತಾನೆ. ಕೇಶವ, ಈಗಷ್ಟೇ ಆಫೀಸಿಂದ ಹೊರಟಿದ್ದೀನಿ, ಮನೆಗೆ ಬರ್ತೀನಿ, ಅಲ್ಲೇ ಮಾತಾಡೋಣ ಅಂತಾಳೆ ಮೀನಾ. ನಾನು ಈಗಲೇ ಮಾತಾಡಬೇಕು ಅಂತಾನೆ ಕೇಶವ. ಸರಿ, ಏನು ಮಾತಾಡಬೇಕು ಹೇಳು ಅಂತಾಳೆ ಮೀನಾ. ಯಾಕೆ ಏನಾಯಿತು, ಯಾಕೆ ಮೇಡಮ್ ಮೂಡ್ ಆಫ್ ಆಗಿದೆ ಅಂತಾನೆ ಕೇಶವ. ಇವತ್ತು ಆಫೀಸಲ್ಲಿ ತುಂಬ ಕೆಲಸ ಇತ್ತು ಕೇಶವ ಅಂತಾಳೆ ಮೀನಾ. ನಿನ್ನ ಧ್ವನಿ ಕೇಳಿ ಈ ಪ್ರಶ್ನೆ ಕೇಳ್ತಿಲ್ಲ, ನಿನ್ನ ಕಣ್ಣು ಕೆಂಪಾಗಿರೋ ಕಣ್ಣನ್ನು ನೋಡಿ ಈ ಪ್ರಶ್ನೆ ಕೇಳ್ತಿದ್ದೀನಿ ಅಂತಾನೆ ಕೇಶವ. ಎಲ್ಲಿದೆ ನೀನು ಅಂತಾಳೆ ಮೀನಾ. ತಲೆ ಎತ್ತಿದ್ರೆ ಕಾಣ್ತೀವಪ್ಪ ಅಂತಾನೆ ಕೇಶವ. ಮೀನಾ ಕೇಶವನ ಹತ್ರ ಬರ್ತಾಳೆ. ಹೇಗಿತ್ತು ಸರ್ಪ್ರೈಸ್, ಯಾಕೆ ಮೀನಾ ಒಂಥರ ಇದೆಯಾ ಅಂತಾನೆ ಕೇಶವ. ಬೆಳಿಗ್ಗೆ ಆಫೀಸ್ಗೆ ಹೋಗಬೇಕಾದ್ರೆ ಅಪ್ಪ ಸಿಕ್ಕಿದ್ರು ಕಣೋ ಅಂತಾಳೆ ಮೀನಾ. ಏನಂದರು, ನಮ್ಮ ಮೇಲೆ ಕೋಪ ಕಡಿಮೆ ಆಗಿದೆಯಾ ಅಂತಾನೆ ಕೇಶವ. ಬರೀ ಕೋಪ ಅಲ್ಲ, ನಮ್ಮ ಮೇಲೆ ದ್ವೇಷನೇ ಇರೋದು, ಅದು ಹೇಗೆ ಕಡಿಮೆ ಆಗುತ್ತೆ ಅಲ್ವಾ ಅಂತಾಳೆ ಮೀನಾ. ಹೋಗಲಿ ಬಿಡು, ಅವರಾದರೂ ಏನು ಮಾಡ್ತಾರೆ ಅಂತಾನೆ ಕೇಶವ. ನನಗಾಗ್ತಿಲ್ಲ ಕೇಶವ, ಅಪ್ಪ ಅಮ್ಮನ ತುಂಬ ಮಿಸ್ ಮಾಡ್ಕೋತಿದ್ದೀನಿ. ಆದರೆ ನನಗೆ ಗೊತ್ತಾ ಅವರಿಗೆ ಮುಂಚಿನ ಥರ ನನ್ನ ಜೊತೆ ಅನ್ಯೋನ್ಯವಾಗಿ ಮಾತಾಡೋಕ್ಕಾಗಲ್ಲ ಅಂತ. ಆದರೆ ನಾನು ಅವ್ರ ಹತ್ರ ಕೇಳ್ತಾ ಇರೋದು ಆ ಕ್ಷಮೆಗೂ ನನಗೆ ಯೋಗ್ಯತೆ ಇಲ್ವಾ ಕೇಶವ ಅಂತ ಅಳ್ತಾಳೆ ಮೀನಾ. ಅಳಬೇಡ ಕಣೆ, ಇದು ರಸ್ತೆ, ಜನ ಎಲ್ಲ ನೋಡ್ತಾರೆ. ಏಯ್ ಮೀನಾ ಅಳಬೇಡ್ವೆ, ಜನ ಎಲ್ಲ ಯಾವನೋ ಪೊಲೀಸ್ ಚುಡಾಯಿಸ್ತಿದ್ದಾನೆ ಅಂತ ನಾಲ್ಕು ತದಕ್ತಾರೆ ನನಗೆ. ನಿಮ್ಮ ಅಪ್ಪಂಗೋಸ್ಕರ ಪೆಟ್ಟು ತಿನ್ನೋಕೆ ನಾನು ರೆಡಿ ಇಲ್ಲ ಅಂತಾನೆ ಕೇಶವ. ಆಗ ಮೀನಾ ನಗ್ತಾಳೆ. ಅಬ್ಬಾ ನಕ್ಕಿದೆಯಲ್ಲ ಬಾ, ಹೊರಗಡೆ ಬಂದಿದ್ದೀವಿ, ಹೋಟೆಲ್ಗೆ ಹೋಗಿ ಹೊಟ್ಟೆ ತಂಪು ಮಾಡ್ಕೊಳ್ಳೋಣ, ಹೋಗೋಣ ಬಾ, ನಿನ್ನ ಸಮಾಧಾನ ಮಾಡೋಕ್ಕೆ ಕಾಯ್ತಿದ್ದೀನಿ ಬಾ ಅಂತಾನೆ ಕೇಶವ. ಇಬ್ಬರು ಹೋಟೆಲ್ಗೆ ಹೋಗಿ ತಿಂಡಿ ತಿಂತಾರೆ. ಹಸಿವಿಲ್ಲದೆ ಇಷ್ಟು ತಿಂತಿದ್ಯಾ, ಇನ್ನು ಹಸಿವಿದ್ದಿದ್ರೆ ಅಂತಾನೆ ಕೇಶವ. ನೀನು ಕೊಡಿಸ್ತಿದ್ಯಾ ಅಂತ ತಿಂತಿದ್ದೀನಿ, ಮದುವೆ ಆದಮೇಲೆ ಹೊರಗಡೆ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಅನ್ಕೋತಿದ್ದೆ, ಆದರೆ ಅದು ಆಗ್ತಾನೇ ಇಲ್ಲ ಅಂತಾಳೆ ಮೀನಾ. ಅದಕ್ಕೆ ಇವಾಗ ಏನು ಮಾಡೋದು ಅಂತಾನೆ ಕೇಶವ. ಕೇಶವ ಹನಿಮೂನ್ಗೆ ಹೋಗೋಣವಾ ಅಂತಾಳೆ ಮೀನಾ. ಏನು ಹನಿಮೂನಿಗ, ನಿನ್ನ ಜೊತೆಗಾ ಅಂತಾನೆ ಕೇಶವ. ಏಯ್ ನನ್ನ ಜೊತೆ ಅಲ್ಲದೆ ಆ ಕ್ಯಾಶಿಯರ್ ಜೊತೆ ಹೋಗ್ತೀಯಾ? ಹನಿಮೂನ್ ಅಂದ ತಕ್ಷಣ ಆಕಾಶ ತಲೆ ಮೇಲೆ ಬಿದ್ದಂಗೆ ಆಡ್ತಿದ್ಯಾ ಅಂತಾಳೆ ಮೀನಾ. ನನ್ನ ಮೈಂಡ್ ಅದಕ್ಕಿನ್ನೂ ಪ್ರಿಪೇರ್ ಆಗಿರಲಿಲ್ಲ ಅಂತಾನೆ ಕೇಶವ. ಮದುವೆ ಆಗಿ ಇಷ್ಟು ದಿನ ಆಯಿತು, ನಾವು ಎಲ್ಲಿಗಾದರೂ ಹೋಗಿದ್ವಾ? ನಮ್ಮ ಸಂಬಂಧಕ್ಕೆ ಸ್ವಲ್ಪನೂ ಟೈಮ್ ಕೊಟ್ಟಿಲ್ಲ, ಅದಕ್ಕೆ ಹೋಗ್ಬರೋಣ ಕಣೋ ಅಂತಾಳೆ ಮೀನಾ. ಹೋಗೋಣ ಮೀನಾ, ಆದರೆ ಅಪ್ಪಂಗೊಂದು ಮಾತು ಕೇಳಬೇಕು, ಅವ್ರು ಹ್ಞೂ ಅಂದ್ರೇ ಹೋಗೋಕ್ಕಾಗೋದು ಅಂತಾನೆ ಕೇಶವ. ಸರಿ, ತಡ ಮಾಡೋ ಹಾಗಿಲ್ಲ ಅಂತಾಳೆ ಮೀನಾ. ಇವತ್ತೇ ಮಾತಾಡ್ತೀನಿ ಅಂತಾನೆ ಕೇಶವ. ಈಚೆ ಕೇಶವ ಮನೆಯಲ್ಲಿ ಆಚೆ ಈಚೆ ಓಡಾಡ್ತಿರ್ತಾನೆ. ಅದನ್ನು ಸುಂದ್ರ ನೋಡಿ ಕೇಶವ ಯಾಕೆ ಹೀಗೆ ಓಡಾಡ್ತಿದ್ದಾನೆ ಅಂತ ಹೇಳ್ತಾ ಇರ್ತಾನೆ. ಆಗ ಕೇಶವ ಕನ್ನಡಿ ಮುಂದೆ ನಿಂತು, ಅಪ್ಪ ನಾನು ಮೀನಮ್ಮ, ಮೀನಾ ಅದು ನಾನು ಮೀನಂಗೆ ಚಂದಮಾಮ ತೋರಿಸಬೇಕು ಅಂತ ಹೇಳುವಾಗ ವಲ್ಲಭ ಸುಂದ್ರ ಒಳಗೆ ಬರ್ತಾರೆ. ಏನು ಬ್ರದರ್, ಏನು ಸಮಾಚಾರ, ಏನಾಯಿತು ಅಂತಾನೆ ವಲ್ಲಭ. ಆಗ ಮಾಧವ ಬಂದು, ಏನೂ ಇಲ್ಲ ಅಂದಮೇಲೆ ಮುಖದಲ್ಲಿ ಯಾಕೆ ಟೆನ್ಷನ್ ಇದೆ ಅಂತಾನೆ. ಅದು ಅಣ್ಣ, ಅಪ್ಪನ ಹತ್ರ ಏನೋ ಕೇಳಬೇಕಾಗಿತ್ತು ಅಂತಾನೆ ಕೇಶವ. ಏನು ದುಡ್ಡು ಬೇಕಾಗಿತ್ತಾ ಅಂತಾನೆ ಮಾಧವ. ದುಡ್ಡಲ್ಲ, ನಾನು ಎಲ್ಲಿಗೋ ಹೋಗಬೇಕಾಗಿತ್ತು ಅಂತಾನೆ ಕೇಶವ. ಎಲ್ಲಿಗೆ ಅಂತಾನೆ ವಲ್ಲಭ. ಮೀನನ್ನು ಕರ್ಕೊಂಡು ಎಲ್ಲಿಗೋ ಹೋಗಬೇಕು ಕಣೋ ಅಂತಾನೆ ಕೇಶವ. ಅಯ್ಯಯ್ಯೋ, ಇಷ್ಟು ಬೇಗನೆ ಹೆಂಗೋ ಕೇಶವ ಇದೆಲ್ಲ ಅಂತಾನೆ ಸುಂದ್ರ. ಕಂಗ್ರ್ಯಾಚುಲೇಷನ್ಸ್ ಕಣೋ ಅಣ್ಣ, ಇಷ್ಟು ಬೇಗ ಚಿಕ್ಕಪ್ಪ ಆಗ್ತಿದ್ದೀನ ನಾನು ಅಂತಾನೆ ವಲ್ಲಭ. ನಾನು ತಾತ ಆಗ್ತೀನಲ್ಲ ಅಂತಾನೆ ಸುಂದ್ರ. ಅಯ್ಯೋ ಅದಲ್ಲ, ಈಗ ಮಾಧವನ ಹೆಸರು ಮಧು, ಸುಂದ್ರನ ಹೆಸರು ಚಂದ್ರ ಅಂತ ಅಂದ್ಕೊಳ್ಳಿ ಅಂತ ಕೇಶವ ಅಂದಾಗ, ಏನೋ ಮಧು ಅಂತೀಯಾ ಚಂದ್ರ ಅಂತೀಯಾ, ಓ ಮಧುಚಂದ್ರ, ಓಹೋ ಗೊತ್ತಾಯಿತು ಹನಿಮೂನ್ ಅಂತಾನೆ ವಲ್ಲಭ. ಕರ್ಕೊಂಡು ಹೋಗು ಅಂತಾನೆ ಸುಂದ್ರ. ಅಪ್ಪನ ಹತ್ರ ಪರ್ಮಿಷನ್ ಕೇಳಬೇಕಲ್ಲ ಅಂತಾನೆ ಕೇಶವ. ಕೇಳು ಅಂತಾನೆ ವಲ್ಲಭ. ಅದಕ್ಕೆ ಒದಾಡ್ತಿದ್ದೀನಿ ಪಾಪ ಮೀನಾ ಎಲ್ಲ ಹೆಣ್ಮಕ್ಳ ಥರ ಅಲ್ಲ, ಅವಳಿಗೆ ಯಾವ ಬಯಕೆನೂ ಇಲ್ಲ, ಅವಳಿಗಿರೋ ಬಯಕೆ ನಾವಿಬ್ಬರು ಖುಷಿ ಖುಷಿಯಾಗಿ ನಗ್ನಗ್ತಾ ಇರಬೇಕು ಅಂತ. ಈಗ ಅವಳು ಗಂಡನ ಜೊತೆ ಒಂದೆರಡು ದಿನ ಕಳಿಬೇಕು ಅಂತ ಆಸೆ ಪಡ್ತಿದ್ದಾಳೆ, ಅವಳ ಆಸೆನ ಈಡೇರಿಸೋದು ನನ್ನ ಕರ್ತವ್ಯ ತಾನೆ ಅಂತಾನೆ ಕೇಶವ. ಗುಡ್ ಕಣೋ ಕೇಶವ, ವೆರಿ ಗುಡ್ ಅಂತಾನೆ ಮಾಧವ. ಯುದ್ಧದಲ್ಲಿ ಗೆದ್ದು ಬಾ ಅಂತಾನೆ ವಲ್ಲಭ. ಐಡಿಯಾ ಕೊಡ್ರು ಅಂತಾನೆ ಕೇಶವ. ಒಬ್ಬೊಬ್ಬರು ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ಈಚೆ ಅಡುಗೆ ಮನೆಯಲ್ಲಿ ಮೀನಾ ಗಿರಿಜಾ ಅಡುಗೆ ಮಾಡ್ತಾ ಇರುವಾಗ ಮೀನಾ, ಅತ್ತೆ ನಮ್ಮ ಮಾವನ ನೀವು ಹೆಂಗೆ ಹೆಚ್ಚು ಹಾಕ್ಕೊಂಡ್ರಿ ಅಂತಾಳೆ. ಹಾಗೆ ಅಂದರೆ ಮೀನಾ ಅಂತಾರೆ ಗಿರಿಜಾ. ಅತ್ತೆ ನಿಮ್ಮದು ಲವ್ ಸ್ಟೋರಿ ಹೇಳಿ, ನೀವು ಪ್ರಪೋಸ್ ಮಾಡಿದ್ರಾ ಮಾವನ ಅಂತಾಳೆ ಮೀನಾ. ನಾನೇ ಅಂತಾರೆ ಗಿರಿಜಾ.
ಮುಂದಕ್ಕೆ ಹೇಳಿ ಅತ್ತೆ ಅಂತಾಳೆ ಮೀನಾ. ಅಣ್ಣಂದಿರದ್ದು ಅಂಗಡಿ ಇತ್ತು, ಮನೆ ಕೆಲಸ ಅಂಗಡಿ ಕೆಲಸ ನೋಡ್ಕೊಳ್ಳೋಕೆ ಅಂತ ನಿಮ್ಮ ಮಾವ ಆಗ ಅಲ್ಲಿ ಬಂದು ಕೆಲಸಕ್ಕೆ ಸೇರಿಕೊಂಡ್ರು. ಊಟ ನಿದ್ದೆ ಎಲ್ಲ ನಮ್ಮ ಮನೆಯಲ್ಲೇ ಆಗ್ತಿತ್ತು. ಆವಾಗ ನನಗೆ ಅವ್ರ ಮೇಲೆ ಇಷ್ಟ ಆಯಿತು. ಅವರಿಗೂ ನನ್ನ ಕಂಡ್ರೆ ಇಷ್ಟ ಅಂತ ಗೊತ್ತಿತ್ತು. ಹೇಳೋಕೆ ಸ್ವಲ್ಪ ಭಯ ಆಗಿತ್ತಲ್ಲ. ಒಂದಿನ ನಮ್ಮೂರ ಜಾತ್ರೆ ನಡೀತಿತ್ತು. ಅಲ್ಲಿ ಜನರ ಕಾಲು ತುಳಿತಕ್ಕೆ ನಾನು ಸಿಕ್ಕಾಕೊಂಡು ಬಿಡ್ತೀನೋ ಅಂತ ಅವ್ರು ಹೆಜ್ಜೆ ಹೆಜ್ಜೆಗೂ ನನ್ನ ಜೊತೆಗೆ ಬರ್ತಿದ್ರು. ಇದೇ ಸರಿಯಾದ ಸಮಯ ಅಂತ ಪಟ್ ಅಂತ ನನ್ನ ಪ್ರೀತಿ ವಿಷಯ ಅವರಿಗೆ ಹೇಳಿಬಿಟ್ಟೆ ಅಂತಾರೆ ಗಿರಿಜಾ. ಏನಂತ ಹೇಳಿದ್ರಿ ಅಂತಾಳೆ ಮೀನಾ. ನೀವಂದರೆ ಇಷ್ಟ, ಮದುವೆ ಆಗೋಣ ಅಂತ ಕೇಳಿದೆ ಅಂತಾರೆ ಗಿರಿಜಾ. ಓಹೋ, ಡೈರೆಕ್ಟ್ ಹಿಟ್ಟು. ಅವ್ರು ನೀವಂದರೆ ಇಷ್ಟ ಅಂತ ಹೇಳಿದ್ರಾ ಅಂತಾಳೆ ಮೀನಾ. ನನಗೂ ನೀನಂದರೆ ಇಷ್ಟ, ಮದುವೆ ಬಗ್ಗೆ ನಿಮ್ಮ ಅಪ್ಪ ಅಣ್ಣಂದ್ರ ಹತ್ರ ಮಾತಾಡೋಣ ಅಂತ ಹೇಳಿದರು ಅಂತಾರೆ ಗಿರಿಜಾ. ನಿಮ್ಮ ಅಣ್ಣಂದರು ಒಪ್ಪಲಿಲ್ಲ, ಅದಕ್ಕೆ ನೀವು ಓಡೋದ್ರಿ ಅಲ್ವಾ ಅಂತಾಳೆ ಮೀನಾ. ಒಪ್ಸೋಕ್ಕೆ ತುಂಬ ಪ್ರಯತ್ನ ಪಟ್ವಿ, ಒಪ್ಪಲಿಲ್ಲ. ನನಗೆ ಬೇರೆ ಮದುವೆ ಮಾಡೋಕ್ಕೆ ಹೊರಟರು. ಆವಾಗ ಏನು ಮಾಡಬೇಕು ಅಂತ ಗೊತ್ತಾಗದೆ ಓಡಿ ಹೋಗಿ ಮದುವೆ ಆದ್ವಿ ಅಂತಾರೆ ಗಿರಿಜಾ. ನಾವು ಅದೇ ಸಿಚುವೇಶನಲ್ಲಿ ಮದುವೆ ಆಗಿದ್ದು. ಆದರೆ ನಾವು ಯಾರೂ ಮಾಡದೇ ಇರೋ ತಪ್ಪು ಮಾಡಿದ್ದೀವಿ ಅಂತ ಮಾವ ನಮ್ಮ ಜೊತೆ ಮಾತೇ ಆಡ್ತಿಲ್ಲ. ಇದನ್ನು ಅವರಿಗೆ ಹೇಳಿ ಹೇಳ್ತೀನಿ ಅತ್ತೆ. ಮತ್ತು ನಿಮ್ಮ ಹನಿಮೂನ್ ಬಗ್ಗೆ ಹೇಳಿ ಅಂತಾಳೆ ಮೀನಾ. ಸುಮ್ಮನಿರೆ ಸಾಕು, ಕೆಲಸ ನೋಡು ಅಂತಾರೆ ಗಿರಿಜಾ. ಎಲ್ಲಾದರೂ ಹೋಗಿದ್ರಾ ಅಂತಾಳೆ ಮೀನಾ. ಹೋಗಿದ್ವಿ, ಚಿಕ್ಕಮಂಗ್ಳೂರಿಗೆ ಹೋಗಿದ್ವಿ ಅಂತಾರೆ ಗಿರಿಜಾ. ಸುತ್ತ ಹಸಿರು, ಚಳಿ ಇದ್ದಾಗ ಮಾವನ ತೋಳಲ್ಲಿ ಬೆಚ್ಚಗೆ ಹಿಡಿದು ಕಷ್ಟ ಸುಖ ಮಾತಾಡಿದ್ರಾ ಅಂತಾಳೆ ಮೀನಾ. ಅಯ್ಯೋ ಪಾಪಿ, ಬಾಯಿ ಮುಚ್ಚೆ ಅಂತಾರೆ ಗಿರಿಜಾ. ನಂತರ ಆದರೂ ಮದುವೆ ಆದ ಹೊಸತ್ರಲ್ಲಿ ಗಂಡನ ಜೊತೆ ಏಕಾಂತದಲ್ಲಿ ಪರಸ್ಪರ ಒಬ್ಬರನ್ನೊಬ್ಬರು ಅರ್ಥ ಮಾಡ್ಕೊಳ್ಳೋ ಸಮಯ ಸಿಗುತ್ತಲ್ಲ, ಆ ಸಮಯ ಎಷ್ಟು ಕೋಟಿ ಕೊಟ್ಟರೂ ಸಿಗಲ್ಲ ಕಣೆ ಮೀನಾ ಅಂತಾರೆ ಗಿರಿಜಾ. ನೀವು ಯಾವುದಕ್ಕೂ ಕಡಿಮೆ ಮಾಡಿಕೊಳ್ಳಿಲ್ಲ, ನಮಗೆ ಇದೆಲ್ಲ ಹೊಳಿಲಿಲ್ಲ, ನೀವು ಬುದ್ಧಿವಂತರು, ನಾವು ದಡ್ರು ಅಂತಾಳೆ ಮೀನಾ. ಸಾಕು ಸಾಕು ನಮ್ಮನ್ನು ಆಡ್ಕೊಂಡಿದ್ದು, ಅಡುಗೆ ಮಾಡು ಅಂತಾರೆ ಗಿರಿಜಾ. ಈಚೆ ಮೀನಾ ಕೇಶವನ ಹತ್ರ ರೂಮಲ್ಲಿ ಯಾವಾಗ ಮಾತಾಡ್ತೀಯಾ ಅಪ್ಪನ ಹತ್ರ ಅಂತಾಳೆ. ಯಾವಾಗ ಬೇಕಿದ್ರೂ ಮಾತಾಡ್ಬೋದು, ಒಪ್ತಾರೋ ಇಲ್ವೋ ಅಂತಾನೆ ಕೇಶವ. ನಾನು ನಿನ್ನ ಜೊತೆ ಬರ್ತೀನಿ, ಅವ್ರು ಒಪ್ತಾರೆ ಅಂತಾಳೆ ಮೀನಾ. ಅವರಿನ್ನೂ ನಮ್ಮ ಮದುವೆನೇ ಒಪ್ಪಲಿಲ್ಲ ಅಂಥದ್ರಲ್ಲಿ ಅಂತಾನೆ ಕೇಶವ. ನಮ್ಮ ಮದುವೆ ಒಪ್ಪದೇ ಇದ್ದರೆ ಮನೆ ಒಳಗೆ ಸೇರಿಸ್ತಿದ್ರ ಹೇಳು, ಈ ರೂಮನ್ನು ನಮಗೆ ಬಿಟ್ಕೊಡ್ತಿದ್ರಾ? ನಡಿ ನಾನು ಬರ್ತೀನಿ ಅಂತಾಳೆ ಮೀನಾ. ನೀನು ಬೇಡ, ನಾನೇ ಮಾತಾಡ್ತೀನಿ ಅಂತಾನೆ ಕೇಶವ. ಮಾವನ ಹತ್ರ ಧೈರ್ಯವಾಗಿ ಮಾತಾಡು ಅಂತಾಳೆ ಮೀನಾ. ಈಚೆ ರಕ್ಷಾ ಅಪ್ಪ ಲೆಕ್ಕ ಎಲ್ಲ ಮುಗೀತು ಅಂತಾಳೆ. ದುಡ್ಡೆಲ್ಲ ಸರಿ ಇದೆಯಾ ಅಂತಾರೆ ನಂದನ್. ಇಲ್ಲಪ್ಪ, 200 ರೂಪಾಯಿ ಕಡಿಮೆ ಬರ್ತಿದೆ ಅಂತಾಳೆ ರಕ್ಷಾ. 200 ರೂಪಾಯಿ ಕಡಿಮೆ ಬರ್ತಿದೆಯಾ ಅಂತಾರೆ ನಂದನ್. ಹ್ಞೂ ಅಪ್ಪ, ನಾನೇ ತಗೊಂಡಿದ್ದು ಅಂತಾನೆ ಕೇಶವ. ನೀನಾ, ಯಾಕೆ ಅಂತಾರೆ ನಂದನ್. ಅದು ಮಧ್ಯಾಹ್ನ ಡೆಲಿವರಿ ಕೊಡುವಾಗ ಮೀನಾ ಸಿಕ್ಕಿದ್ಲು, ಇಬ್ಬರು ಕಾಫಿ ಕುಡಿಯೋಣ ಅಂತ ಹೋಟೆಲ್ಗೆ ಹೋದ್ವಿ, ಅಲ್ಲಿ ಖರ್ಚಾಯ್ತಪ್ಪ ಅಂತಾನೆ ಕೇಶವ. ಮತ್ತು ಇಷ್ಟು ಹೊತ್ತು ಯಾಕೆ ಹೇಳಲಿಲ್ಲ? ಗೊತ್ತಾಗದೇ ಇದ್ದರೆ ಹಾಗೆ ಇದ್ಬಿಡೋಣ, ಜುಜುಬಿ 200 ರೂಪಾಯಿ ಅಂತ ತಾತ್ಸಾರ ತಾನೇ ನಿನಗೆ, ಮದುವೆ ಆಗಿದ್ದೇ ಆಗಿದ್ದು ಮನ್ಸಾ ಇಚ್ಛೆ ದುಡ್ಡು ತೆಗಿತಿದ್ಯಾ ಅಂತಾರೆ ನಂದನ್. ಕ್ಷಮಿಸಿ ಮಾವ, ತಲೆ ನೋವುತ್ತಿತ್ತು, ಕಾಫಿ ಕೊಡಿಸು ಅಂತ ಕೇಶವನ್ ಕೇಳಿದೆ ಅಂತಾಳೆ ಮೀನಾ. ಗಿರಿಜಾ, ನಾನು ಮನೆಯವ್ರ ಹತ್ರ ಮಾತಾಡ್ತಿದ್ದೀನಿ, ಮೂರನೆಯವ್ರ ಹತ್ರ ಮೂಗು ತೋರಿಸೋದು ಬೇಡ ಅಂತ ಹೇಳು ಅಂತಾರೆ ನಂದನ್. ನಾನೇ ಹೇಳೋಣ ಅಂತ ಇದ್ದೆ ಅಪ್ಪ, ಮರ್ತೋದೆ ಅಂತಾನೆ ಕೇಶವ. ಮರ್ತೋಯ್ತಾ? ಎಷ್ಟು ಸಲೀಸಾಗಿ ಹೇಳ್ತಿದ್ಯಾ ನೀನು? ನೀನು ನಿನ್ನ ಹೆಂಡತಿ ಹೇಳಿದ್ದನ್ನೆಲ್ಲ ತೆಗೆದುಕೊಟ್ರೆ ಅವಳ ದೃಷ್ಟಿಲಿ ಒಳ್ಳೆಯವನಾಗ್ತೀಯ, ಮುಂದಿನ ಜೀವನಕ್ಕೆ ಏನು ಉಳಿದಿರಲ್ಲ. ದುಡಿಯೋ ಒಂದೊಂದು ರೂಪಾಯಿಗೂ ಬೆಲೆ ಇದೆ ಕೇಶವ, ಬೇಕಾಬಿಟ್ಟಿ ಖರ್ಚು ಮಾಡೋದಲ್ಲ. ಅಷ್ಟಕ್ಕೂ ನೀವು ಊಟಕ್ಕೆ ಹೋಗಿಲ್ವಲ್ಲ, 200 ರೂಪಾಯಿ ಏನಕ್ಕೆ ಖರ್ಚಾಯಿತು? ಮಾತಾಡೋ, ನಿನ್ನೆ ಕೇಳ್ತಿರೋದು ಹೇಳು. ತಗೋ ರಕ್ಷಾ, ದುಡ್ಡನ್ನು ಒಳಗಡೆ ಇಡು ಅಂತಾರೆ ನಂದನ್. ಮೀನಾ ಬೇಜಾರಿಂದ ಅಲ್ಲಿಂದ ಹೋಗ್ತಾಳೆ. ನಂತರ ಮಾರನೇ ದಿನ ಕೇಶವ ಅಪ್ಪನ ಹತ್ರ ಹನಿಮೂನ್ ವಿಷಯ ಮಾತಾಡೋಕ್ಕೆ ಒದ್ದಾಡ್ತಾ ಇರುವಾಗ, ಮಾವ ಅದೇನು ಅಂತ ನಾನು ಹೇಳ್ತೀನಿ, ನಾನು ಕೇಶವ ಹನಿಮೂನ್ಗೆ ಹೋಗಬೇಕು ಅಂತಿದ್ದೀವಿ, ಕಳಿಸ್ಕೊಡ್ತೀರಾ ಮಾವ ಅಂತಾಳೆ ಮೀನಾ. ನಮ್ಮ ಮನೇಲಿ ನನ್ನಷ್ಟು ಮೀಟ್ರು ಯಾರಿಗೂ ಇಲ್ಲ ಅಂದ್ಕೊಂಡಿದ್ದೆ, ಅತ್ತಿಗೆ ಸೂಪರ್ ಅಂತಾನೆ ವಲ್ಲಭ. ಹೇಳಿ ಮಾವ, ನಾವು ಹೋಗಿ ಬರ್ಬೋದಾ ಅಂತಾಳೆ ಮೀನಾ. ಸರಿ ಅಂತಾರೆ ನಂದನ್. ಎಲ್ಲರೂ ಶಾಕ್ ಆಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.